Tata ಗ್ರೂಪ್ದ ಮ್ಯಾನೇಜ್ಮೆಂಟ್ದಾಗ ಸದ್ಯ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ ಅಂತ ನಮ್ಗೆ ನ್ಯೂಸ್ಗಳಿಂದ ಗುರ್ತಾಗ್ತೈತಿ. ನೀವು ನೋಡಿರ್ಬೋದ, ಮನ್ನಿ ದಿನ ಟಾಟಾ ಗ್ರೂಪ್ದ ಎಲ್ಲ ಚೇರ್ಮನ್ಗಳು ಏನು ನಮ್ಮ ಗೌರ್ಮೆಂಟ್ ಫೈನಾನ್ಸ್ ಮಿನಿಸ್ಟರ್ ಇದ್ದಾರ ನಿರ್ಮಲಾ ಸೀತಾರಾಮನ್ ಮತ್ತು ಗೌರ್ಮೆಂಟ್ದ ಪ್ರಮುಖ ವ್ಯಕ್ತಿಗ ಭೇಟಿಯಾಗತ್ತಾರ. ಏನೋ ವೀಕ್ಷಕರು, ಇವ್ರನಾಗ ಕೋಆರ್ಡಿನೇಷನ್ ಆವತ್ತ ರತನ್ ಟಾಟಾ ಅವ್ರದ ನಿಧನಗೊಳ್ಳಾನ. ಹೋದ ವರ್ಷ ರತನ್ ಟಾಟಾ ಅವ್ರು ತೀರ್ಕೊಂಡ್ರ, ತೀರ್ಕೊಂಡಾಗನ ನೋಯಲ್ ಟಾಟಾ ಅವ್ರು ಬಂದ್ರ ಅವ್ರ ಜಾಗಕ್ಕೆ. ಬಟ್ ವೀಕ್ಷಕರೇ, ನೋಯಲ್ ಟಾಟಾಗ ರತನ್ ಟಾಟಾಗ ಎಷ್ಟು ರೆಸ್ಪೆಕ್ಟ್ ಇತ್ತ, ರತನ್ ಟಾಟಾ ಅವ್ರು ಏನು ಹೇಳಿದ ಮಾತನ್ನ ಜನರು ಕೇಳ್ತೀರ, ಆ ಥರ ನೋಯಲ್ ಟಾಟಾ ಅವ್ರದ ಕೇಳವಲ್ರಂತ ನಮಗೆ ಈ ನ್ಯೂಸ್ಲೇನ ಗುರ್ತಾಗ್ತೈತಿ. ಇವತ್ತಿನ ವಿಡಿಯೋನಾಗ ನಾವು ಟಾಟಾ ಗ್ರೂಪ್ನಾಗ ಏನು ಕರೆಂಟ್ ನಡೆದೈತಿ, ಎತ್ರ ಸಮಸ್ಯೆ ನಡೆದೈತಿ ಅಂತ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಆದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಫಸ್ಟ್ ನಾವು ಟಾಟಾ ಗ್ರೂಪ್ನಾಗ ಎಷ್ಟು ಕಂಪ್ನಿಗಳು ಬರ್ತಾವೆ, ಏನು ಬರ್ತಾವ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಟಾಟಾ ಗ್ರೂಪ್ನಾಗ ಟೋಟಲ್ ನಾಲ್ಕುನೂರು ಕಂಪ್ನಿಗಳು ಬರ್ತಾವ. ಅದ್ರಾಗ ಮೂವತ್ತು ಕಂಪ್ನಿಗಳು ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಇದಾವ. ಮುನ್ನೂರ ಎಪ್ಪತ್ತು ಕಂಪ್ನಿಗಳು ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಇಲ್ಲ. ಇದು ನಿಮ್ಗೆ ಗುರ್ತಿರ್ಬೇಕ. ನೋಡ್ರಿ, ಟಾಟಾ ಗ್ರೂಪ್ದ ಮಾಲಕರು ಯಾರಂತಂದ್ರೆ ಇವೇನ್ ನಾಲ್ಕುನೂರು ಕಂಪ್ನಿಗಳು ಇದಾವಂತನ್ನಿ ಟಾಟಾ ಗ್ರೂಪ್ದ ಅಂಡರ್ನಾಗ. ಆ ನಾಲ್ಕುನೂರು ಕಂಪ್ನಿದ ಮೇನ್ ದೊಡ್ಡ ಕಂಪ್ನಿ ಯಾವ್ದಂತಂದ್ರೆ ಯಾವ ಕಂಪ್ನಿ ಅಂಡರ್ನಾಗ ಬರ್ತಾವಂತಂದ್ರೆ ಟಾಟಾ ಸನ್ಸ್ ಕಂಪ್ನಿದ ಅಂಡರ್ನಾಗ ಬರ್ತಾವ. ಇವೆಲ್ಲ ನಾಲ್ಕುನೂರು ಕಂಪ್ನಿದ ಮದರ್ ಕಂಪ್ನಿ ಟಾಟಾ ಸನ್ಸ್ ಅಂತ ನಾವು ಅನ್ಬೋದ. ವೀಕ್ಷಕರೇ, ಟಾಟಾ ಸನ್ಸ್ದ ಕರೆಂಟ್ ಚೇರ್ಮನ್ ಯಾರಿದಾರಂತಂದ್ರ ಎನ್ ಚಂದ್ರಶೇಖರ್ ಅವರೇ ಇದಾರ. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೈದು ಈಗೇನು ಕರೆಂಟ್ ನಡೆದೈತಿ, ಈಗನೂ ವೀಕ್ಷಕರೇ ಎನ್ ಚಂದ್ರಶೇಖರ್ ಅವರನ್ನ ಟಾಟಾ ಸನ್ಸ್ದ ಚೇರ್ಮನ್ ಅವರಿದಾರ. ಇದು ನಿಮ್ಗೆ ತಿಳಿಯಾಗಿರ್ಬೇಕ. ನೋಡ್ರಿ, ಇಲ್ಲಿ ತಕಾರೆ ನಿಮ್ಗೆ ಕ್ಲಿಯರ್ ಗುರ್ತಾಗಿರ್ಬೋದ ಎಲ್ಲ ಡೀಟೇಲ್ದಾಗ. ಈಗ ಸಮಸ್ಯೆ ಯಾಕಾಗತ್ತೈತೆ ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಟಾಟಾ ಸನ್ಸ್ದನು ಮತ್ತೊಂದು ಕಂಪ್ನಿ ಐತ್ರಿ, ಅದ್ರ ಮ್ಯಾಗನು ಓನರ್. ಟಾಟಾ ಸನ್ಸ್ದು ಓನರ ಬೇರೆ ಕಂಪ್ನಿ ಐತಿ. ಆ ಕಂಪ್ನಿ ಯಾವ್ದಂತಂದ್ರೆ ಟಾಟಾ ಟ್ರಸ್ಟ್. ಟಾಟಾ ಟ್ರಸ್ಟ್ ಕಡೆ ಟಾಟಾ ಸನ್ಸ್ದ sixty five point nine percentage stake ಐತಿ. ಅದ ಕಾರಣ ಟಾಟಾ ಸನ್ಸ್ ಟಾಟಾ ಟ್ರಸ್ಟ್ ಅಂಡರ್ನಾಗ ಬರ್ತೈತಿ. ಮತ್ತು ಟಾಟಾ ಸನ್ಸ್ದ ಹದಿನೆಂಟು ಪರ್ಸೆಂಟೇಜ್ ಸ್ಟೇಕ್ ಶಾಪೂರ್ಜಿ ಪಾಲೋಜಿ ಗ್ರೂಪ್ದ ಅಂಡರ್ನಾಗ ಬರ್ತೈತಿ. ಮತ್ತು ಸ್ವಲ್ಪ ಟಾಟಾದು ಕೆಲವೊಂದು ಕಂಪ್ನಿಗಳು ಇದಾವಲ್ಲ ರೀ, ಟಿ ಸಿ ಎಸ್ ಅವು ಇವ, ಅವ್ರದ ಕಡೆನೂ ಟಾಟಾ ಸನ್ಸ್ ಸ್ವಲ್ಪ ಸ್ಟೇಕ್ ಐತಿ. ಮತ್ತು ರತನ್ ಟಾಟಾ ಅವ್ರ ಕಡೆ zero point eight three percentage stake ಅಷ್ಟೇ ರತನ್ ಟಾಟಾ ಅವ್ರ ಕಡೆ ಐತಿ. ಹಂಗೆ ನೋಡ್ರ ರತನ್ ಟಾಟಾ ಅವ್ರ ಕಡೆ ಭಾಳ ಇರ್ಬೇಕಾಯ್ತ, ಬಟ್ ರತನ್ ಟಾಟಾ ಅವರೆಲ್ಲ ಟಾಟಾ ಟ್ರಸ್ಟ್ಗನ ಕೊಟ್ಟಾರ. ಅವ್ರ ಕಡೆ ಬರೀ ಏನು ಹೊಟ್ಟೆ ತುಂಬಿಸ್ಕೊಳಕ್ಕೆ, ಏನು ಒಂದು ಸಾಮಾನ್ಯ ಜೀವನ ತೆಗ್ಯಾಕೆ ಏನು ಬೇಕಾಗ್ತೈತಲ್ಲ ರೀ, zero point eight three percentage stake ಅಷ್ಟು ವೀಕ್ಷಕರೇ ಇಟ್ಕೊಂಡಿರ ರತನ್ ಟಾಟಾ ಅವರ. ನೋಡ್ರಿ, ಇದ್ರೆ ನಿಮಗೆ ಗುರ್ತಾಗಿರ್ಬೋದ, ಟಾಟಾ ಸನ್ಸ್ದ ಅಂಡರ್ನಾಗ ನಾಲ್ಕುನೂರು ಕಂಪ್ನಿ ಬರ್ತಾವ. ಟಾಟಾ ಸನ್ಸ್ದ ಮ್ಯಾಗ ಮತ್ತೊಂದು ಕಂಪ್ನಿ ಐತಿ ಟಾಟಾ ಟ್ರಸ್ಟ್. ಆ ಟಾಟಾ ಟ್ರಸ್ಟ್ನಾಗ ಟಾಟಾ ಸನ್ಸ್ ಕಂಪ್ನಿ ಬರ್ತೈತಿ. ಈಗೇನೆಲ್ಲ ಮೇನ್ ಲಪಡ ಆಗತೈತ್ಲ ರೀ, ಅದೆಲ್ಲ ಟಾಟಾ ಟ್ರಸ್ಟ್ನಾಗ ಆಗತೈತಿ.
ಟ್ರಸ್ಟ್ನಾಗ ಏನಾಗತೈತೆ ಅಂತ ತಿಳ್ಕೊಳ್ಳೋನು. ನೋಡ್ರಿ, ಟಾಟಾ ಟ್ರಸ್ಟ್ನಾಗ ಟ್ರಸ್ಟಿಗಳು ಯಾರ್ಯಾರು ಇದ್ದಾರ, ಏಳು ಮಂದಿ ಟ್ರಸ್ಟ್ ಇದ್ದಾರ, ಅವ್ರು ಯಾರ್ಯಾರು ಇದ್ದಾರ ಅಂತಲೂ ತಿಳ್ಕೊಳ್ಳೋನು. ಫಸ್ಟ್ ನೋಯಲ್ ಟಾಟಾ, ಮೊದಲು ರತನ್ ಟಾಟಾ ಅವರಿದ್ರ, ಅವ್ರು ಹೋಗೋಣ ನೋಯಲ್ ಟಾಟಾ ಅವರಾದ್ರ. ವೇಣು ಶ್ರೀನಿವಾಸನ್ ಅವರಿದ್ದಾರ, ಮತ್ತು ವೀಕ್ಷಕರೇ ವಿಜಯ್ ಸಿಂಗ್ ಅವರಿದ್ದಾರ, ಮೆಹಲಿ ಮೇಸ್ತ್ರಿ ಅವರಿದ್ದಾರ. ಮೆಹಲಿ ಮೇಸ್ತ್ರಿ ಇವರ ರತನ್ ಟಾಟಾ ಅವ್ರದ್ದು ವೀಕ್ಷಕರೇ ಭಾಳ ಆತ್ಮೀಯ ಫ್ರೆಂಡ್ ಅಂತ. ಸೈರಸ್ ಮೇಸ್ತ್ರಿ ಅಂತ ಟಾಟಾ ಸನ್ಸದ ನಾಲ್ಕು ವರ್ಷ ವೀಕ್ಷಕರು ಚೇರ್ಮನ್ ಇದ್ರ, ಅವ್ರದನ್ನ ಕಸಿನ್ ಅಂತೀವ್ರ. ಮತ್ತೊಬ್ರು ಯಾರಂತಂದ್ರ ಪ್ರಮಿತ್ ಜವರಿ ಅವ್ರೂ ಇದ್ರ, ಮತ್ತು ಜಹಾಂಗೀರ್ ಅವ್ರಿದ್ರ, ಮತ್ತು ವೀಕ್ಷಕರೇ ಏಳನೇದವ್ರು ಯಾರಂತಂದ್ರ ದರಿಯೂಸ್ ಖಂಬಾಟ ಇವ್ರೂ ವೀಕ್ಷಕರೇ ಇದ್ರ. ನೋಡ್ರಿ, ಈಗ ಇನ್ನು ಟಾಟಾ ಟ್ರಸ್ಟ್ ಇದ್ದ ಇವ್ರೇನು ಏಳು ಜನ ಟ್ರಸ್ಟ್ ಇದ್ದಾರೆ, ಇವ್ರು ಏಳು ಜನ ಟ್ರಸ್ಟಿನಾಗನ ಆಗಿ ಬರುವಾತ. ಮೊದಲೇನು ರತನ್ ಟಾಟಾ ಅವ್ರು ಇದ್ರವಾಗ ಟಾಟಾ ಟ್ರಸ್ಟ್ ಆಗಲಿ ಮತ್ತು ಟಾಟಾ ಸನ್ಸ್ ಆಗಲಿ ಇಬ್ಬರೂ ಏನು ಕೇಳ್ತೀರಂತಂದ್ರೆ ರತನ್ ಟಾಟಾ ಅವ್ರು ಏನು ಹೇಳ್ತೀರ ಅವ ಪಾಲಿಸ್ತೀರ, ರತನ್ ಟಾಟಾದ ವಿರುದ್ಧ ಹೋಗ್ತಿರ್ಕ್ಲೇರ. ಬಟ್ ಈ ನೋವೆಲ್ ಟಾಟಾ ಅವ್ರು ಬರಾನ ಯಾರೂ ವೀಕ್ಷಕರೇ ಇವ್ರು ಏನು ಹೇಳ್ತಾರ ಅದು ಮಾತು ಕೇಳವಲ್ರ. ಉಲ್ಟಾ ಏನು ಮಾಡತ್ತಾರಂತಂದ್ರೆ ಮೊದಲು ಟಾಟಾ ಟ್ರಸ್ಟ್ನಾಗ ಎಷ್ಟು ಬೇಕಾದಷ್ಟು ವಯಸ್ಸು ಇರ್ಬೋದಂತ ಇತ್ತ, ಅದನ್ನು ಈಗ ಏನು ಮಾಡಿರಂತಂದ್ರೆ ಎಪ್ಪತ್ತೇಳು ವರ್ಷ ಆಗಾನ ಯಾರಿದ್ದಾರ ಅವ್ರ ಟಾಟಾ ಟ್ರಸ್ಟ್ನ ಇರಬಾರ್ದ, ಹಂಗೆ ಹಿಂಗೆಲ್ಲ ರೂಲ್ಗಳು ತರತ್ತಾರ. ಅದ ಕಾರಣ ವೀಕ್ಷಕರೇ ಈ ಥರ ಕೋರ್ಡಿನೇಷನ್ ಆವ ಟಾಟಾ ಟ್ರಸ್ಟ್ನಾಗ, ಟಾಟಾ ಟ್ರಸ್ಟ್ನಾಗ ಕೋರ್ಡಿನೇಷನ್ ಆವತ್ತ, ಇವ್ರೇನು ಏಳು ಜನ ಟ್ರಸ್ಟ್ ಇದ್ದಾರೆ ಇವ್ರವ್ರನಾಗನ ಹೊಂದುವಾತ ಅನ್ನೋ ಕಾರಣದಿಂದ ಟಾಟಾ ಸನ್ಸ್ ಇವೆಲ್ಲ ನಾಲ್ಕುನೂರು ಕಂಪ್ನಿಗಳಿಗೂ ವೀಕ್ಷಕರೇ ಲಾಂಗ್ ಟರ್ಮ್ನಾಗ ಪೆಟ್ಟು ಬೀಳೋ ಚಾನ್ಸಸ್ ಇರ್ತೈತಿ. ಆದ್ರೆ ವೀಕ್ಷಕರೇ ಆ ಥರ ಆಗಂಗಿಲ್ಲ ಅಂತ ನನಗೆ ಅನ್ಸತೈತಿ. ಯಾಕಂತಂದ್ರೆ ಇವ್ರೇನು ಏಳು ಜನ ಟ್ರಸ್ಟ್ ಮೆಂಬರ್ ಇದ್ದಾರೆ ಟಾಟಾ ಟ್ರಸ್ಟ್ ಇದ್ದ, ಇವ್ರಿಗೆಲ್ಲ ಈ ಗೌರ್ಮೆಂಟ್ ಮಾತಾಡತೈತಿ, ಇದು ಮಾಡತೈತಿ. ಯಾಕಂತಂದ್ರೆ ಭಾರತದ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ, ಪಾಕಿಸ್ತಾನ ಜಿ ಡಿ ಪಿ ಅಷ್ಟು ಐತ್ಲ ರೀ, ಅಷ್ಟೇ ಬರೀ ಟಾಟಾ ಗ್ರೂಪ್ದ ವೀಕ್ಷಕರೇ ಮಾರ್ಕೆಟ್ ಕ್ಯಾಪ್ ಐತಿ. ಅದ ಕಾರಣ ಈ ಗ್ರೂಪ್ನಾಗ ಈ ಥರ ಎಲ್ಲ ನಡೀತಂತಂದ್ರೆ ಮಾರ್ಕೆಟ್ ಸ್ಟಾಕ್ ಮಾರ್ಕೆಟನ್ನು ಭಾಳ ಬೀಳ್ಬೋದ ಮತ್ತು ನಮ್ಮ ದೇಶದ ಎಕನಾಮಿಗೂ ಭಾಳ ಪೆಟ್ಟು ಬೀಳ್ಬೋದು ಅನ್ನೋ ಕಾರಣದಿಂದ ಗೌರ್ಮೆಂಟ್ ಮಾತಾಡಿ ಇದು ಎಷ್ಟಾಗ್ತೈತೆ ಜಲ್ದಿ ಪರಿಹಾರವನ್ನು ಕೊಡೋದ, ಇದೇನು ಇವರೆಲ್ಲ ಜಗಳಾಡತ್ತಾರ, ಇವರೆಲ್ಲ ಜಗಳಾಡೋದನ್ನು ನಿಲ್ಸೋದು ಪ್ರಯತ್ನ ಮಾಡತೈತಿ ಗೌರ್ಮೆಂಟ್. ಯಾಕಂದ್ರೆ ದೊಡ್ಡ ಕಂಪ್ನಿ ವೀಕ್ಷಕರೇ ಅನ್ನ ಗೌರ್ಮೆಂಟ್ ಇನ್ವಾಲ್ವ್ ಆಗಬೇಕಾಗ್ತೈತಿ. ಓವರ್ ಆಲ್ ಮೇನ್ ಏನಂತಂದ್ರೆ ಟಾಟಾ ಟ್ರಸ್ಟ್ ಅಂಡರ್ನಾಗ ಎಲ್ಲ ಟಾಟಾ ಕಂಪ್ನಿಗಳು ಬರ್ತಾವ. ಆ ಟಾಟಾ ಟ್ರಸ್ಟ್ನಾಗ ಏಳು ಟ್ರಸ್ಟಿಗಳಿದಾರ, ಅವ್ರು ಏಳು ಟ್ರಸ್ಟಿಗಳು ಯಾರ್ಯಾರು ಅಂತ ನಿಮ್ಗೆ ಹೇಳಿದ್ನಿ. ಅವ್ರು ಅವ್ರನ್ಯಾಗನ ಹೊಂದುವತ್ತ. ಮೊದಲು ರತನ್ ಟಾಟಾ ಅವ್ರು ಇದ್ದಾಗ ರತನ್ ಟಾಟಾ ಅವ್ರು ಏನು ಹೇಳ್ತೀರ ಅದು ಪಾಲಿಸ್ತೀರ. ಬಟ್ ನೋಯಲ್ ಟಾಟಾ ಅವ್ರದ್ದು ರಿಸ್ಪೆಕ್ಟ್ ರತನ್ ಟಾಟಾ ಅಷ್ಟು ಇಲ್ಲ, ಮತ್ತು ಜೆ ಆರ್ ಡಿ ಟಾಟಾ ಅಷ್ಟಿಲ್ಲ. ಅದ ಕಾರಣ ಯಾರು ಟ್ರಸ್ಟ್ ಏಳು ಮೆಂಬರ್ಗಳು ನೋಯಲ್ ಟಾಟಾದು ಕೇಳವಲ್ರೆ, ನೋಯಲ್ ಟಾಟಾ ಅವ್ರದ್ದು ಒಂದು ಗ್ರೂಪ್ ಬೇರೆ ಆಗೈತಿ, ಮತ್ತು ಅವ್ರು ಬೇರೆದವ್ರದ್ದು ಮತ್ತೊಂದು ಗ್ರೂಪ್ ಆಗೈತಿ. ಅದ ಕಾರಣ ವೀಕ್ಷಕರೇ ಇವೆಲ್ಲ ಸಮಸ್ಯೆದಿಂದ ಈ ಥರ ಆಗತೈತಿ. ಬಟ್ ಈ ಥರ ಆಗಬಾರ್ದಂತ ನನಗನ್ನಿಸ್ತೈತಿ. ಈ ಥರ ಆತಂದ್ರೆ ಟಾಟಾ ಗ್ರೂಪದ ಬಿಸ್ನೆಸ್ ವೀಕ್ಷಕರೇ ಭಾಳ ಪೆಟ್ಟು ಬೀಳೋ ಚಾನ್ಸಸ್ ಆಗ್ತೈತಿ. ಈಗೇನು ಎನ್ ಚಂದ್ರಶೇಖರ್ ಅವ್ರು ಇದ್ದಾರೆ ಟಾಟಾ ಸನ್ಸದ ವೀಕ್ಷಕರ ಕರೆಂಟ್ ಚೇರ್ಮನ್, ಅವರು ಟಾಟಾ ಟ್ರಸ್ಟ್ ಪರ್ಮಿಷನ್ ತೊಗೋಬೇಕಾಗ್ತೈತಿ. ಆ ಸೆಕ್ಟರ್ನ ಹೇಳ್ಬೇಕು, ಏನು ಈ ಸೆಕ್ಟರ್ನ ಇಳಿಸ್ಬೇಕು, ಯಾವ ಕಂಪ್ನಿಯನ್ನ ಬೆಳೆಸ್ಬೇಕು ಏನಂತ. ಅದ ಕಾರಣ ವೀಕ್ಷಕರು ಈ ಥರ ನಡೆದು ಅಂತಂದ್ರೆ ಅವ್ರಿಗೂ ಒಂದು ಕ್ಲಿಯರ್ ಬೋಲ್ಡ್ ಡಿಸಿಷನ್ ತೊಗೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಅದ ಕಾರಣ ಎಷ್ಟಾಗ್ತೈತೆ ಜಲ್ದಿ ಇದು ಟಾಟಾದೇನು ಇದು ನಡೆದಿದ್ದ ಗ್ರೂಪದ ಸಮಸ್ಯೆ ನಿಂತ್ರ ಚಲೋ ಅನಿಸ್ತೈತಿ. ಬಗೆಹರಿಲಿಲ್ಲ ಇದೇ ಥರ ಬೆಳ್ಕೊಂಡು ಹೋತಂತಂದ್ರೆ ನಮ್ಮ ದೇಶದ ಎಕನಾಮಿಕ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟನ್ನು ವೀಕ್ಷಕರಿಗೆ ಭಾಳ ಕೆಟ್ಟ ಪರಿಣಾಮ ಬೀಳೋ ಸಂಭಾವನೆ ಇರ್ತೈತಿ. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತೈತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋನಾಗ ನಿಮ್ಗೆಲ್ಲ ಡೀಟೇಲಾಗಿ ಗುರ್ತಿರ್ಬೋದು ಟಾಟಾ ಟ್ರಸ್ಟ್ನಾಗ ಕರೆಂಟ್ ಏನಾಗತೈತಂತ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.